ನವಲಗುಂದ: ರಾಜ್ಯದ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ನವಲಗುಂದ ತಾಲೂಕಾ ಸಂಘದಿಂದ ಪಟ್ಟಣದ ನವಲಗುಂದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಿದರು. ಈ ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ನವಲಗುಂದ ತಾಲೂಕಾ ಗ್ರಾಮ ಸಹಾಯಕರ ಸಂಘ, ನವಲಗುಂದ ಕಂದಾಯ ನೌಕರರ ಸಂಘದ ಹಾಗೂ ನವಲಗುಂದ ಹೊರಗುತ್ತಿಗೆ ನೌಕರರ ಸಂಘದವರು ಬಾಹ್ಯ ಬೆಂಬಲ ವ್ಯಕ್ತಪಡಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಹೆಚ್ಚಿಗೆ ಕೊಟ್ಟು ಒಂದೊಂದು ಸಾಜಕ್ಕೆ ಒಬ್ಬೊಬ್ಬ ಗ್ರಾಮ ಅಧಿಕಾರಿಗಳಿರ್ತಾರೆ. ಆದರೆ ನಾಲ್ಕು ನಾಲ್ಕು ಸಾಜಗಳನ್ನು ಕೊಟ್ಟು ಅಲ್ಲಿ ಗ್ರಾಮಗಳಲ್ಲಿ ಸರಿಯಾದ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಆಫೀಸಿನ ವ್ಯವಸ್ಥೆ, ಟೇಬಲ್ ವ್ಯವಸ್ಥೆ ಯಾವುದೂ ಇರುವುದಿಲ್ಲ. ಆದ್ದರಿಂದ ಆ ಬೇಡಿಕೆಗಳನ್ನು ದಯಮಾಡಿ ತಾವು ನಮಗೆ ಕೊಟ್ಟರೆ ಅದೇ ರೀತಿಯಾಗಿ ನಾವು ರೈತರಿಗೆ ಸರಿಯಾದ ಸಲಹೆ ಸೂಚನೆಗಳನ್ನು, ಸರಿಯಾದ ರೈತರಿಗೆ ಮಾರ್ಗದರ್ಶನವನ್ನು, ನಾವು ಸಾರ್ವಜನಿಕರಿಗೆ ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸುವಂತ ಕೆಲಸ ನಮ್ಮಿಂದ ಆಗ್ತತಿ ಅಂತ ಹೇಳಿ, ಅದೇ ರೀತಿಯಾಗಿ ರಜಾ ದಿನಗಳಲ್ಲಿ ಈ ಒಂದು ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಬಿಟ್ಟು ಬಿಡದೆ, ಇವರಿಗೆ ಪರಿವಾರ ಅದೇ ಅಥವಾ ಇಲ್ಲ ಅನ್ನುವುದು ಗೊತ್ತಿಲ್ಲದೆ ತಾವೆಲ್ಲರೂ ಕಂಟಿನ್ಯೂಸ್ ಆಗಿ ನಮ್ಮಿಂದ ಕೆಲಸಗಳನ್ನು ತಾವು ತೆಗೆದುಕೊಳ್ಳುತ್ತಿದ್ದ ಇದ್ದೀರಿ. ಆದ್ದರಿಂದ ದಯಮಾಡಿ ಅದನ್ನು ನಿಲ್ಲಿಸಬೇಕು. ಅದರ ಹಾಗೆ ಈಗ ಮೊಬೈಲ್ನಿಂದ ಹಲವಾರು ಆ್ಯಪ್ಗಳು, ಆಧಾರ್ ಸೀಡಿಂಗ್ ಆ್ಯಪ್, ಸಂಯೋಜನೆ ಆ್ಯಪ್, ಲ್ಯಾಂಡ್ ಬೀಟ್ ಆ್ಯಪ್, ಹೀಗೆ ಸುಮಾರು 21 ಆ್ಯಪ್ಗಳು ಈ ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳಿಗೆ ನೀಡಿದ್ದೀರಿ. ದಯಮಾಡಿ ಅದಕ್ಕೆ ತಕ್ಕ ಹಂಗ ನಮಗ ಕಂಪ್ಯೂಟರು, ಒಳ್ಳೆ ಮೊಬೈಲು, ಲ್ಯಾಪ್ಟಾಪು, ಅದಕ್ಕೆ ತಮ್ಮ ಕೆಲಸ ಯಾವ ರೀತಿ ತಗೊಳ್ತಾ ಇದ್ದೀರಿ ಅದೇ ರೀತಿ ನಮಗೆ ಸೌಲಭ್ಯವನ್ನು ಒದಗಿಸಿಕೊಡ್ಬೇಕಂತ ಹೇಳಿ ನಾವು ನಮ್ಮ ರಾಜ್ಯದ ಅಧ್ಯಕ್ಷರು ಯಾವವರೆಗೆ ನಮಗೆ ಸರ್ಕಾರದಿಂದ ಬೇಡಿಕೆಗಳನ್ನು ಈಡೇರಿಸುವವರೆಗೆ ಈ ಒಂದು ಮುಷ್ಕರವನ್ನು ಕೈ ಬಿಡೋ ಬೇಡ ಅಂತ ಹೇಳ್ತಾರ, ಅಲ್ಲಿವರೆಗೂ ನಾವು ಎಲ್ಲ ತಾಲೂಕಿನ ಗ್ರಾಮಾಡಳಿತ ಅಧಿಕಾರಿಗಳು ಹಾಗೂ ಗ್ರಾಮ ಸಹಾಯಕರು ಹಾಗೂ ನಮ್ಮ ಆಫೀಸಿನ ಎಲ್ಲ ಸಿಬ್ಬಂದಿಗಳು ಇದಕ್ಕೆ ಈ ಸಂಘಕ್ಕೆ ಬೆಂಬಲವನ್ನು ನೀಡಿ ಈ ಸರ್ಕಾರಕ್ಕೆ ಈ ಒಂದು ವಿಷಯವನ್ನು ಮುಟ್ಟಿಸಬೇಕಂತ ಹೇಳಿ ನಾವು ಸಹ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಬೆಂಬಲ ಅಂತ ಹೇಳಿದ್ರೆ ನಮಗ ಯಾವುದೇ ಹಂಗ ಸರ್ಕಾರ ಇದು ಮುಟ್ಲಿಲ್ಲ ಅಂತ ಹೇಳಂದ್ರ ನಾವು ನಿಮ್ ಜೊತೆ ಬರ್ತೇವೆ. ನಮ್ಗೆ ಸರ್ಕಾರಿ ನೌಕರಿದಾರಂದ್ರು ಎಲ್ಲರೂ ಒಂದ. ನಾವು ಸರಿಯಾದ ಜನರಿಗೆ ಸೇವೆಯನ್ನು ಒದಗಿಸಬೇಕಂದ್ರ ನಮ್ಗೆ ಒಳ್ಳೆಯ ಒಂದು ಅವಕಾಶ ಕೊಡಬೇಕು ಅಂತ ಹೇಳಿ ಹೇಳಿ.